ಕಾರು ತೊಳೆಯೋ ಕೆಲಸದಲ್ಲಿ ಸೇರ್ಕೊಂಡಾಗ ಮೊಬೈಲ್ ಕದ್ದ ಅನ್ನೋ ಆರೋಪ ಸೂರ್ಯನ ಮೇಲೆ. ಆಸೆ ಇಂದಿನ ಸಂಚಿಕೆಯಲ್ಲಿ ಸೂರ್ಯ ಅವರು ಕೆಲಸ ಹುಡ್ಕೊಂಡು ಬಂದಿರ್ತಾರೆ. ಕರೆದಾಗ ಬರಲಿಲ್ಲ ಸೂರ್ಯ, ಈಗ ಬಂದಿದ್ಯಾ ನೀನು ಅಂತ ಹೇಳ್ತಾರೆ ಅವರು. ಇಲ್ಲಣ್ಣ, ಆವಾಗ ಕೆಲಸ ಇತ್ತು, ಈಗಿಲ್ಲ ಅಂತ ಹೇಳ್ತಾರೆ. ಏಯ್, ಫೈನಾನ್ಸ್ ಅವರಿಗೆ ಹೊಡೆದಿದ್ದು ತಪ್ಪಲ್ವೇನೋ ಈಗ ಅಂತ ಹೇಳ್ತಾರೆ. ಅಣ್ಣ, ಅವ್ರು ಮಾತಾಡಿದ್ದಕ್ಕೆ ನನಗೆ ತಡ್ಕೊಳಕ್ಕಾಗಲಿಲ್ಲ ಅಂತ ಅಣ್ಣ ಅಂತ ಹೇಳ್ತಾರೆ ಸೂರ್ಯ ಅವರು. ಅಣ್ಣ, ಏನಾದರೂ ಕೆಲಸ ಕೊಟ್ಟರೆ ನಾನು ನಿಯತ್ತಿಂದ ಮಾಡ್ತೀನ ಅಣ್ಣ ಅಂತ ಹೇಳ್ತಾರೆ. ಇಲ್ಲ, ನಾ ಕೆಲಸ ಕೊಡೋಕ್ಕೆ ಆಗಲ್ಲ ಕಣಯ್ಯ, ನನ್ನ ಯೂನಿಯನ್ ಪ್ರೆಸಿಡೆಂಟ್ ಕಡೆ ಅವರು ಫೈನಾನ್ಸರು ಅಂತ ಹೇಳ್ತಾರೆ. ಅಲ್ಲ ಅಣ್ಣ, ನೀವು ಓನರು, ನಾ ಕೆಲಸ ಮಾಡೋ ಅವನು ಯಾರಣ್ಣ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್, ನನಗೆ ಅವಶ್ಯಕತೆ ಇದ್ದಾಗ ಸಹಾಯ ಮಾಡೋನು, ದುಡ್ಡು ಕೊಡೋನು, ಫೈನಾನ್ಸ್ ಕೊಡೋನು ಅವನೇ ಅಂತ ಹೇಳ್ತಾರೆ. ನಿನ್ನ ಕೆಲಸ ಕೊಟ್ಟು ತಲೆ ಮೇಲೆ ಕಲ್ಲು ಹಾಕಬೇಕಾ ನಾನು ಅಂತ ಹೇಳ್ತಾನೆ. ಅವಾಗ ಅಣ್ಣ ಇರಲಿ ಅಣ್ಣ, ನಾನು ಬೇರೆ ಕಡೆ ಕೆಲಸ ನೋಡ್ಕೊಳ್ತೀನಿ, thanks ಅಂತ ಹೇಳಿ ಅಲ್ಲಿಂದ ಸೂರ್ಯ ಅವರು ಹೊರಟೋಗ್ತಾರೆ ಕೆಲಸ ಹುಡ್ಕೋದಕ್ಕೆ. ಆದರೆ ಅಲ್ಲಿ ಕೆಲಸ ಕೊಡಲಿಲ್ಲ ಅವನು. ಯಾಕೋ ಸೂರ್ಯ ಇನ್ನೂ ಮನೆಗೆ ಹೋಗಿಲ್ಲ, ಇಷ್ಟೊತ್ತು ಲೇಟ್ ಆದರೂ ಇಲ್ಲೇ ಇದ್ದೀಯಾ ನಕ್ಷತ್ರ ನೋಡ್ಕೊಂಡು ಅಂತ ಹೇಳ್ತಾರೆ ಅವನ ಫ್ರೆಂಡು. ಅವಾಗ ಏ, ಇಷ್ಟು ದಿನ ನಾನು ಕಾರು ನೋಡಿದ್ದೆ, ಆಮೇಲೆ ರೋಡ್ ನೋಡಿದ್ದೆ, ಈಗ ನೋಡು ಕೆಲಸ ಇಲ್ಲದೆ ಏನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ಸೂರ್ಯ. ಏಯ್, ಅದಕ್ಕೆ ಹೇಳ್ದೆ ಕಣ, ನನಗೆ ಗೊತ್ತಿದ್ದೆ ನಾನು ಫೈನಾನ್ಸ್ ಅವ್ರ ಜೊತೆ ಅದ್ರ ರೀತಿ ನಡ್ಕೋಬಾರ್ದಾಗಿತ್ತು ಕಣ ನೀನು ಅಂತ ಹೇಳ್ತಾನೆ ಸೂರ್ಯ ಅವ್ರ ಫ್ರೆಂಡು. ಏಯ್, ಅಪ್ಪನಿಗೆ ಆ ಥರ ಹೇಳಿದ್ದಾನ ಅವನು, ದುಡ್ಡು ಕೊಟ್ಟಿದ್ದಾನಂತೆ ಕಾಲರ್ ಪಟ್ಟಿ ಹಿಡ್ದಿದ್ದೆ, ಇಲ್ಲ ಅಂದ್ರೆ ಅವನು ಕರಳು ಬಗದು ಬಿಡ್ತಿದ್ದೆ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್, ಹೋಗಿ ಕೆಲ್ಸಕ್ಕೆ ಹೋಗಿದ್ದೆಲ್ಲೋ ಕೇಳೋದಕ್ಕೆ ಏನಾಯ್ತು ಕಣೋ ಅಂತ ಕೇಳ್ತಾರೆ. ಏಯ್, ಕೆಲಸನೇ ಇಲ್ಲ ಕಣೋ, ಮಂಕುತಿಮ್ಮ ಮಂಕುತಿಮ್ಮ, ಕೆಲಸ ಖಾಲಿ ಇಲ್ಲ ತಮ್ಮ, ಅಷ್ಟೇ ಕಣೋ ನಮ್ಮ ಜೀವನ ಅಂತ ಸೂರ್ಯ ಅವರು ಹೇಳ್ತಾರೆ. ಮೀನಾ ಮನೆಯಲ್ಲಿ ಟೇಬಲ್ ಒರೆಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಶಾಂತಿ ಬಂದು ಹೇಳ್ತಾಳೆ, ಏಯ್, ಕಿವಿಗೆ ಏನೇ ತುಂಬಿಕೊಂಡಿದ್ದೆ ನಿನಗೆ, ಫೋನ್ ಬರೋದು ನಿನಗೆ ಕೇಳಿಸ್ತಾ ಇರ್ಲಿಲ್ವಾ ಕಿವಿಗೆ ಅಂತ ಹೇಳ್ತಾರೆ. ಅತ್ತೆ, ನೀವೇ ತಾನೇ ಹೇಳಿದ್ದು ಫೋನ್ ಮುಟ್ಬೇಡ ಅಂತ ನೀವು, ಹಾಗಾಗಿ ನಾನು ರಿಸೀವ್ ಮಾಡಲಿಲ್ಲ ಅಂತ ಹೇಳ್ತಾರೆ. ಅವಾಗ ಶಾಂತಿಯವರು ಕಾಲ್ ರಿಸೀವ್ ಮಾಡಿ ಹಲೋ ಹಲೋ ಅಂತ ಹೇಳ್ತಾರೆ. ಏನಾಯ್ತಪ್ಪ ಏನಾಯ್ತು ಅಂತ ಹೇಳ್ತಾರೆ. ಎಷ್ಟು? ಎಂಟು ಸಾವಿರದ ಆರುನೂರ ನಲ್ವತ್ತು ರೂಪಾಯ ಅಂತ ಹೇಳ್ತಾರೆ. ಸರಿ ಸರಿ ಕಳ್ಸಪ್ಪ ಕಳ್ಸು ಅಂತ ಹೇಳ್ತಾರೆ. ಏಯ್, ಬಾರೇ ಇಲ್ಲಿ ನೀನು ಅಂತ ಹೇಳ್ತಾರೆ. ಏಯ್, ಎಲ್ಲಿ ನಿನ್ ಗಂಡ ಸೂರ್ಯ ಅಂತ ಹೇಳ್ತಾರೆ. ನಾನು ಹೋಗಿ ಬರ್ತೀನಿ ಅಂತ ಹೇಳೋದ್ರೆ ಹೋದ್ರು ಅಂತ ಹೇಳ್ತಾರೆ. ಆಹಾ, ಮನೆ ಕೆಲಸ ಮಾಡು, ತಿನ್ನಿದ ರಕ್ತ ಇಲ್ಲ ಅಲ್ಲ ನಿಮಗೆ ಅಂತ ಹೇಳ್ತಾರೆ. ಅವ್ರು ಏನು ಹೇಳಿದ್ರು ಅದನ್ನೇ ಹೇಳಿದೆ ಅತ್ತೆ ಅಂತ ಹೇಳ್ತಾರೆ ಮೀನಾ ಅವರು. ಏ, ಹಬ್ಬದ ದಿನ ದಿನಸಿಗೆ ದುಡ್ಡು ಕೊಟ್ಟಿದ್ನೇನೆ ನಿಮ್ಮ ಗಂಡ ಅಂತ ಹೇಳ್ತಾರೆ. ಇಲ್ಲ ಕೊಟ್ಟಿಲ್ಲ ಅತ್ತೆ ಅಂತ ಹೇಳ್ತಾರೆ ಮೀನಾ ಅವರು.
ಆವಾಗ ಅಲ್ಲಿ ರೋಹಿಣಿ ಬರ್ತಾಳೆ. ಬಂದು ದಿನಸಿಗೆ ನನ್ನ ಶೇರು ಅಂತ ಹೇಳ್ತಾರೆ. ಈ ಸಲ ನಾನು ಎಕ್ಸ್ಟ್ರಾ ಐಟಮ್ಸ್ ಹೇಳಿದ್ದೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಇವಾಗ ದಿನಸಿ ಅಂಗಡಿಗೆ ದುಡ್ಡು ನಾನೇ ಕೊಡ್ತೀನಿ ಅಂತ ಹೇಳ್ತಾರೆ. ಇರ್ಲಿ ಅತ್ತೆ ಇರ್ಲಿ ಅತ್ತೆ ಅಂತ ಹೇಳ್ತಾರೆ ರೋಹಿಣಿ ಅವರು. ಬೇಕಾದ್ರೆ ಮನೋಜ್ ಹತ್ರ ಹೇಳಿ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅಯ್ಯೋ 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 ಅಯ್ಯೋ, ಈ ಪಾಪಿಗಳಿಗೋಸ್ಕರ ಅವನ ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳ್ತಾನೆ. ಮನೆ ಬಿಟ್ಟು ಹೋಗಿ ಮತ್ತೆ ವಾಪಸ್ ಬಂದು ಇಲ್ಲೇ ಇದ್ದಾಳಲ್ಲ ಅಂತ ಹೇಳ್ತಾರೆ. ಇನ್ನು ಗ ಇವಳು ಗಂಡನ ಕೈಕಾಲು ನೆಟ್ಟಗಿದೆ, ಕೊಡ್ತಾನೆ ಬಿಡು ಅಂತ ಹೇಳ್ತಾರೆ. ನಾ ದುಡ್ಡು ಕೊ ತಂದು ಕೊಡ್ತೀನಿ ಅಂತೆ ಅಂತ ಹೇಳ್ತಾರೆ ಮೀನಾ ಅವರು. ಎಲ್ಲಿಂದಾದರೂ ತರ್ತೀನಿ, ನಿಮಗೆ ದುಡ್ಡು ತಾನೇ ಬೇಕು ಅಂತ ಹೇಳ್ತಾರೆ ಮೀನಾ ಅವರು. ಹೋಗ್ತಾರೆ. ಹೋಗಿ ದುಡ್ಡು ನನ್ನ ಕೈಯಲ್ಲಿರಬೇಕು ದಿನಸಿ ಮನೆಗೆ ಬರೋಕ್ಕಿಂತ ಮುಂಚೆ ಅಂತ ಶಾಂತಿ ಅವರು ಹೇಳ್ತಾರೆ. ಮೀನಾ ಅವರು ಕೇಳಿಸ್ತಾ ಅಂತ ಹೇಳ್ತಾರೆ. ಹಾ ಕೇಳಿಸ್ತು ಕೇಳಿಸ್ತು ಅಂತ ಹೇಳ್ತಾರೆ. ರೋಹಿಣಿ ಜ್ಯೂಸ್ ಕುಡಿತೇನಮ್ಮ, ರೋಹಿಣಿ ಜ್ಯೂಸ್ ಕುಡಿತೇನೆ, ನಾನು ಜ್ಯೂಸ್ ಮಾಡ್ಕೊಡ್ತೀನಮ್ಮ ಅಂತ ಹೇಳಿ ಶಾಂತಿಯವರು ಜ್ಯೂಸ್ ಮಾಡ್ಕೊಡೋದಕ್ಕೆ ಹೋಗ್ತಾರೆ ರೋಹಿಣಿಗೆ. ಮೀನಾ ಮಂಜು ಕಾಲ್ ಮಾಡಿ, ಮಂಜು ಎಲ್ಲಿದ್ಯಾ ನೀನು ಅಂತ ಕೇಳ್ತಾರೆ. ಕಾಲೇಜಿಗೆ ಹೋಗ್ಲಿಲ್ವೇನೋ ನೀನು? ಹೋಗ್ತೀನಕ್ಕ ಮಧ್ಯಾಹ್ನ ಅಂತ ಹೇಳ್ತಾರೆ. ನಾವು ಯಾವಾಗಲೂ ಜ್ಯುವೆಲರಿಯನ್ನ ತೆಗೆದುಕೊಳ್ತೀವಲ್ಲ, ಆ ಅಂಗಡಿ ಹತ್ರ ಬಾರೋ ಅಂತ ಹೇಳ್ತಾರೆ. ಯಾವ ಅಲ್ಲಿಗೆ ಯಾಕಕ್ಕ ಅಂತ ಮಂಜು ಕೇಳ್ತಾನೆ. ನೀ ಬಾರೋ ಅಂತ ಹೇಳ್ತಾರೆ ಮೀನಾ ಅವರು. ಅವಾಗ ಸರಿ ಅಕ್ಕ ನಾ ಬರ್ತೀನಿ ಅಂತ ಹೇಳ್ತಾರೆ. ಏ ಇದ್ಯಾರ ಗಾಡಿನೋ ಅಂತ ಕೇಳ್ತಾರೆ ಮೀನಾ. ಅಕ್ಕ ನನ್ನ ಫ್ರೆಂಡ್ದು ಅಂತ ಹೇಳ್ತಾರೆ. ಏ ಯಾವ ಫ್ರೆಂಡು ಏನು, ನಿನಗೆ ಗಾಡಿ ಮೇಲಿರೋ ಪ್ರೀತಿಯಿಂದನೇ ಇಷ್ಟೆಲ್ಲ ಮೊದಲಿಗೆ ಅನಾಹುತ ಆಗಿರೋದು ನೆನಪಿದೆಯಾ ಅಂತ ಮೀನಾ ಅವರು ಹೇಳ್ತಾರೆ. ಅಕ್ಕ ಇದನ್ನ ಹೇಳಕ್ಕ ನೀನು ನನಗೆ ಕರ್ಸ್ಕೊಂಡಿದ್ದು ಅಂತ ಹೇಳ್ತಾರೆ. ಇಲ್ಲ ಕಣೋ ಅಂತ ಹೇಳ್ತಾರೆ. ನೋಡು ನಿನಗೆ ಯಾರು ಗೊತ್ತಿರೋರು ಬಂಗಾರದ ಐಟಮನ್ನು ಇಟ್ಕೊಂಡು ಅಡ ಇಟ್ಕೊಂಡು ದುಡ್ಡು ಕೊಡೋರು ಗೊತ್ತಿದ್ದಾರೇನೋ ಅಂತ ಕೇಳ್ತಾರೆ. ಯಾಕಕ್ಕ ಅಂತ ಕೇಳ್ತಾನೆ. ಯಾಕೂ ಇಲ್ಲ ಕಣೋ ನಂಗೆ ಅಂತ ಹೇಳ್ತಾರೆ ಮೀನಾ ಅವರು. ಈ ಬಳೆನ ಅಡ ಇಟ್ಟು ನನಗೆ ಹತ್ತು ಸಾವಿರ ರೂಪಾಯಿ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ ಮೀನಾ ಅವರು. ಹೋಗ ಅಕ್ಕ ಏನಕ್ಕ ವರದಕ್ಷಿಣೆ ಏನಾದರೂ ಕೇಳಿದ್ರ, ವರದಕ್ಷಿಣೆ ಏನಾದ್ರು ಕೇಳಿದ್ರೆ ಕಂಪ್ಲೇಂಟ್ ಕೊಟ್ಟು ಫಿಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ ಮಂಜು. ಏ ಹಾಗೇನು ಇನ್ನೇನು ಇಲ್ಲ, ಮನೆಗೆ ಬೇಕಾಗಿತ್ತು ಅಂತ ಹೇಳ್ತಾರೆ ಮೀನಾ ಅವರು. ಸರಿ ಅಕ್ಕ ನಾನು ತೆಗೆದುಕೊಂಡು ಬರ್ತೀನಿ, ಮನೆಗೆ ಬರ್ತೀನಿ, ನೀವು ಹೋಗು ಅಂತ ಹೇಳ್ತಾರೆ. ಏ ನಿಮ್ಮ ಮನೆಗೆಲ್ಲ ಬರೋಕೆ ಹೋಗ್ಬೇಡ ಕಣೋ, ನೀನು ಅಲ್ಲಿಗೆ ಬಂದು ಹತ್ರ ಬಂದು ಕಾಲ್ ಮಾಡು, ನಾನು ಹೊರಗಡೆ ಬೇರೆ ರೋಡಲ್ಲಿ ಬಂದು ನಾನು ಕಲೆಕ್ಟ್ ಮಾಡ್ತೀನಿ ಅಂತ ಮೀನಾ ಹೇಳ್ತಾರೆ. ಸೂರ್ಯ ಅವರು ಅಲ್ಲೇ ಬರ್ತಾ ಇರ್ತಾರೆ. ಬಂದಾಗ ಅಲ್ಲಿ ಒಬ್ರು ಸಿಗ್ತಾರೆ. ಸಿಕ್ಕಿದಾಗ ಏಯ್ ನನಗೊಬ್ಬರು ಕೆಲಸದವ್ರು ಬೇಕಾಗಿತ್ತು ಕಣೋ ಅಂತ ಹೇಳ್ತಾರೆ. ನೋಡು ನಮ್ಮ ಅಪಾರ್ಟ್ಮೆಂಟಲ್ಲಿ ಕಾರ್ಗಳಿವೆ, ಆ ಕಾರ್ಗಳನ್ನೆಲ್ಲ ಕ್ಲೀನಾಗಿ ತೊಳೆದಿಡ್ಬೇಕು ಅಂತ ಹೇಳ್ತಾರೆ. ಅಣ್ಣ ಆ ಕೆಲಸ ನಾನೇ ಮಾಡ್ತೀನಿ ಅಣ್ಣ, ನಾ ಇನ್ನು ಎಷ್ಟು ನಿಯತ್ತಾಗಿ ಕೆಲಸ ಮಾಡ್ತೀನಿ ಅಂತ ಗೊತ್ತಲ್ಲ ಅಂತ ಅಣ್ಣ ಕೈ ಮುಗಿದು ಕೇಳ್ಕೊಳ್ತಾರೆ ಸೂರ್ಯ ಅವರು. ಅಲ್ಲ ಸೂರ್ಯ ಅವರ, ನಿನ್ನ ಹತ್ರನೇ ಸ್ವಂತ ಕಾರ್ ಇದೆಯಲ್ಲ ಅಂತ ಹೇಳ್ತಾರೆ. ಅಣ್ಣ ಇತ್ತಣ್ಣ, ಸದ್ಯಕ್ಕೆ ಈ ಕೆಲಸ ನನಗೆ ಕೊಡ್ಸೋಣ ಅಂತ ಹೇಳ್ತಾರೆ ಸೂರ್ಯ ಅವರು. ಸರಿ ಬಾರಪ್ಪ ಅಂತ ಹೇಳಿ ಬೈಕನ್ನು ಹತ್ತಾರೆ. ಬೈಕ್ ಮೇಲೆ ಹತ್ಕೊಂಡು ಸೂರ್ಯ ಅವರು ಅವ್ರ ಜೊತೆ ಹೋಗ್ತಾರೆ.
ಶಿವು, ನಾನು ಎರಡು ಜನ ಬೇರೆ ಕಡೆ ಹೋಗಿದ್ರು, ಕೆಲಸಕ್ಕೆ ಬೇರೆ ಕಡೆ ಹೋಗಿದ್ರು, ಇವತ್ತು ಕಲೆಕ್ಷನ್ನೇ ಇಷ್ಟ ಆಗಿದೆ ಕಣ ಅಂತ ಕಲೆಕ್ಷನ್ ಕೊಡ್ತಾನೆ. ನೋಡು, ಈ ಬಳೆನ ಇಟ್ಕೋ ಕಣ, ಇಟ್ಕೊಂಡು ನನಗೆ ದುಡ್ಡು ಬೇಕಾಗಿತ್ತು ಕಣ ಅಂತ ಹೇಳ್ತಾರೆ. ಅಕ್ಕಂಗೆ ತಾನೇ ಎಷ್ಟು ಬೇಕಾಗಿತ್ತು ಅಂತ ಹೇಳ್ತಾರೆ. ಹತ್ತು ಸಾವಿರ ಬೇಕಾಗಿತ್ತು ಕಣ ಅಂತ ಹೇಳ್ತಾರೆ. ಈ ದುಡ್ಡು ಕೊಟ್ಬಿಟ್ಟು ಬಳೆ ನೀನೇ ಇಟ್ಕೋ, ಯಾವತ್ತಾದರೂ ನಾನೇ ಬಿಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಕೊಟ್ಬಿಡು ಅಂತ ಹೇಳ್ತಾರೆ. ಇದೇ ಕಣ ನೋಡು ಅಪಾರ್ಟ್ಮೆಂಟು, ಅಲ್ಲಿ ಸು ಕಾರ್ಗಳಿವೆ ಅಂತ ಹೇಳ್ತಾರೆ. ಕಾರ್ ಓನರ್ ಬರ್ತಾರೆ. ಕಾರ್ ಓನರ್ ಬಂದು, ಏಯ್ ನಾನು ಕಾರು ತೊಳೆದು ಒಂದು ವಾರ ಆಯಿತು, ಕ್ಲೀನ್ ಮಾಡಿ ತೊಳೆದು ಇಟ್ಬಿಡ್ಬೇಕು ಕಣೋ ಅಂತ ಹೇಳ್ತಾರೆ. ಸೂರ್ಯ ಅಲ್ಲಿ ನೋಡಿ ಬಕೆಟು ಟವರ್ ಎಲ್ಲ ಅಲ್ಲೇ ಇದೆ, ತೆಗೆದುಕೊಳ್ಳು ಅಂತ ಹೇಳಿ ಅವರು ಫ್ರೆಂಡ್ ಹೊರಟು ಹೋಗ್ತಾರೆ. ಇಲ್ಲಿ ಕಾರ್ ತೊಳಿತಾ ಇರ್ತಾರೆ ಸೂರ್ಯ ಅವರು. ಅಲ್ಲಿ ಒಬ್ರು ಕೇಳ್ತಾರೆ ಬಂದು, ನೋಡು ಇವ್ರು ಯಾರು ಅಂತ ಕೇಳ್ತಾರೆ. ಕೇಳಿದಾಗ ಇವರು ಗಾಡಿ ತೊಳಿತಾ ಇದ್ದಾರೆ, ಗಾಡಿ ತೊಳೆಯಕ್ಕೆ ಬಂದರೆ ಹೊಸದಾಗಿ, ನಾಳೆಯಿಂದ ಐದು ಗಂಟೆಗೆ ಬರ್ತಾರೆ, ಗೇಟ್ ತೆಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇವರು ಸೂರ್ಯ ಮೀನನ್ ಗಂಡ ಅಲ್ವಾ ಅಂತ ಸೆಕ್ಯೂರಿಟಿ ಅವನು ಅನ್ಕೊಳ್ತಾನೆ, ಏನೋ ಆಗಿರ್ಬೋದು ಅಂತ ಅನ್ಕೊಳ್ತಾನೆ.